ಸಾಮಾನ್ಯ ಕೈದಿಯಂತೆ ನಟ darshan ಜೈಲುವಾಸ. ಟ್ರಾವೆಲಿನ್ ಹೊದಿಕೆ ಇರುವ ಬೆಡ್ ಕೊಟ್ಟ ಆಫೀಸರ್ಸ್, ಅದರ ಮೇಲೆಯೇ ಮಲಗುತ್ತಿರುವ ನಟ darshan. ಅಟ್ಯಾಚ್ಡ್ ಬಾತ್ರೂಮ್ ಹೊಂದಿರುವ ವಿಶೇಷ ಬ್ಯಾರಕ್, ಇತರೆ ಜೈಲುವಾಸಿಗಳಿಗೆ ವಿಶೇಷ ಬ್ಯಾರಕ್ಗೆ ನೋ ಎಂಟ್ರಿ. ಭದ್ರತಾ ದೃಷ್ಟಿಯಿಂದ ಅಧಿಕಾರಿಗಳಿಂದ ಹೆಚ್ಚಿನ ನಿಗಾ. ಜೈಲಿನ ಮೆನು ಪ್ರಕಾರ ನೀಡಿದ ಊಟ ಸೇವನೆ. ಕುಡಿಯಲು ಬಿಸಿನೀರು ಕೇಳಿದ ನಟ darshan ಯಾರೊಂದಿಗೂ ಮಾತನಾಡದೆ ಮೌನಕ್ಕೆ ಶರಣಾಗಿದ್ದಾರೆ. ಈಗಾಗಲೇ ಕೊಲೆ ಪ್ರಕರಣದಡಿ darshan ಜೈಲುವಾಸ ಅನುಭವಿಸುತ್ತಿದ್ದು, ಸಾಮಾನ್ಯ ಕೈದಿಯಂತೆ ಜೈಲುವಾಸ ನಡೆಸಿದ್ದಾರೆ. ಆಫೀಸರ್ಸ್ ಟ್ರಾವೆಲಿನ್ ಹೊದಿಕೆ ಇರುವ ಬೆಡ್ ಕೊಟ್ಟಿದ್ದಾರೆ, ಅದರ ಮೇಲೆ ಮಲಗುತ್ತಿದ್ದಾರಂತೆ ನಟ darshan. ಅಟ್ಯಾಚ್ಡ್ ಬಾತ್ರೂಮ್ ಹೊಂದಿರುವ ವಿಶೇಷ ಬ್ಯಾರಕ್, ಇತರೆ ಜೈಲುವಾಸಿಗಳಿಗೆ ವಿಶೇಷ ಬ್ಯಾರಕ್ಗೆ ನೋ ಎಂಟ್ರಿ. ಭದ್ರತಾ ದೃಷ್ಟಿಯಿಂದ ಅಧಿಕಾರಿಗಳಿಂದ ಹೆಚ್ಚಿನ ನಿಗಾ ವಹಿಸಲಾಗಿದೆ. ಜೈಲಿನ ಮೆನು ಪ್ರಕಾರ ಊಟ ಸೇವನೆ ಮಾಡ್ತಿದ್ದಾರೆ. darshan ಕುಡಿಯಲು ಬಿಸಿನೀರು ಕೇಳಿದ್ರಂತೆ, ಯಾರೊಂದಿಗೂ ಮಾತನಾಡದೆ ಮೌನಕ್ಕೆ ಶರಣಾಗಿದ್ದಾರೆ.